ಪ್ರತಿಯೊಬ್ಬರ ಮನೆಯಲ್ಲೂ ಒಂದೊಂದು ಮಲಗೋ ಕೋಣೆ ಇರುತ್ತೆ. ಅಡುಗೆ ಮನೆ, ಬೆಡ್ರೂಮು, ಹಾಲು ಎಲ್ಲ ಇರೋ ಹಾಗೆ ಪ್ರತಿಯೊಬ್ಬರು ಒಂದೊಂದು ರೂಮ್ನ ಇಟ್ಕೊ ಇಟ್ ಅವಲಂಬಿಸಿರ್ತಾರೆ. ಅಂದರೆ ಅಲ್ಲಿ ಅವ್ರಿಗೆ ಆದಂಥ ಸ್ವಚ್ಛವಾಗಿರುವಂಥದ್ದು, ಅಂದರೆ ಅವರು ಹೇಗಿರ್ಬೇ ಹೇಗೆ ಬೇಕಾದರೂ ಇರ್ಬೋದು. ಹಾಲಲ್ಲಿ ಯಾರು ನೋಡ್ತಾರೆ ಅನ್ನೋದಿರ್ಬೋದು, ಅಥವಾ ಮನೆ ಜನ ಎಲ್ಲ ಇರ್ತಾರೆ ಅನ್ನೋದಿರ್ಬೋದು. ಆದರೆ ಬೆಡ್ರೂಮ್ ಅಂದ ತಕ್ಷಣ ನಮಗೆ ನೆನಪಾಗೋದು, ಅಂದರೆ ಮಲಗೋ ಕೋಣೆ ಅಂತ ಅಂದ ತಕ್ಷಣ ನೆನಪಾಗೋದು ನಮಗೆ ಸ್ವಇಚ್ಛೆಯಿಂದ ನಮಗೆ ಇಶ್ ಆರಾಮಾಗಿರಬೇಕು, ನಮ್ಗೆ ಹೇಗೆ ಬೇಕೋ ಹಾಗಿರುವಂಥ ಒಂದು ಸ್ಥಳ ಅಂತ ಅನ್ನಿಸ್ಕೊಳ್ಳುತ್ತೆ. ಈ ಸ್ಥಳದಲ್ಲಿ ವಿಶ್ರಾಂತಿ ಪಡೆಯಲು, ನಿದ್ರಿಸಲು ಮತ್ತು ನಮ್ಮ ವೈಯಕ್ತಿಕವಾಗಿ ಅಂದರೆ ನಮಗೆ ಪ್ರೈವೇಸಿ ನೀಡುವಂಥ ಸ್ಥಳ ಅಂತ ಇದನ್ನು ಕರಿತೀವಿ ನಾವು. ಇಲ್ಲಿ ಶಾಂತಿಯುತ ವಾತಾವರಣ ಇದ್ದರೆ ತುಂಬ ಒಳ್ಳೆಯದು. ಅಂದರೆ ಈ ರೂಮಲ್ಲಿ ನಾವು ಕೆಲವೊಂದು ವಸ್ತುಗಳನ್ನ ಇಟ್ಕೊಂಡ್ರೆ ಅದು ನಮಗೆ ಕಷ್ಟವನ್ನು ತಂದುಕೊಡುತ್ತೆ, ಅಂದರೆ ನಮ್ಮ ನೆಮ್ಮದಿಯನ್ನು ಹಾಳು ಮಾಡುತ್ತೆ, ನಿದ್ರೆಯನ್ನು ಹಾಳು ಮಾಡುತ್ತೆ. ಹಾಗಾಗಿ ವಾಸ್ತು ಪ್ರಕಾರ ಮಲಗೋ ಕೋಣೆಯಲ್ಲಿ ಕೆಲವೊಂದು ವಸ್ತುಗಳನ್ನ ಇಟ್ಕೊಳ್ಳೋದು ಆರೋಗ್ಯಕ್ಕೆ ಆಗ್ಬೋದು, ನಮ್ಮ ಸಮೃದ್ಧಿಗೆ ಆಗಿರ್ಬೋದು, ಅಥವಾ ನಿದ್ದೆಗೆ ಆಗಿರ್ಬೋದು ಭಂಗವನ್ನು ತರುವಂಥದ್ದಾಗಿರುತ್ತೆ. ಇದು ಆ ಮಲಗೋ ಕೋಣೆಯಲ್ಲಿ ಕೆಲವೊಂದು ವಸ್ತುಗಳನ್ನ ಇಟ್ಕೊಬಾರ್ದು. ಯಾವ ವಸ್ತುಗಳನ್ನ ಇಟ್ಕೊಬಾರ್ದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ನಾವು ಮಲಗೋ ಕೋಣೆಯಲ್ಲಿ ಕೆಲವೊಂದು ವಸ್ತುಗಳನ್ನ ಇಟ್ಕೊಂಡಿದ್ರಿಂದ ಅದರಿಂದ ನೆಗೆಟಿವ್ ಎನರ್ಜಿ ಅಂದರೆ ನಕಾರಾತ್ಮಕ ಶಕ್ತಿ ಬರುತ್ತೆ. ಕೆಲವೊಂದು ವಸ್ತುಗಳು ಪಾಸಿಟಿವ್ ಎನರ್ಜಿಯನ್ನು ಕೊಟ್ಟರೆ ಕೆಲವೊಂದು ವಸ್ತುಗಳು ನೆಗೆಟಿವ್ ಎನರ್ಜಿಯನ್ನು ಕೊಡುತ್ತೆ. ಹಾಗಾಗಿ ನೆಗೆಟಿವ್ ಎನರ್ಜಿ ಕೊಡುವಂಥ ವಸ್ತುಗಳು ಯಾವ್ಯಾವುದು, ಅದು ಯಾವುದನ್ನು ಬೆಡ್ರೂಮಲ್ಲಿ ಇಟ್ಕೋಬಾರ್ದು. ನಮ್ಮ ನಿದ್ರೆಗಾಗಿರ್ಬೋದು ಅಥವಾ ನಮಗಾಗಿರ್ಬೋದು, ಅದರಿಂದ ನೆಗೆಟಿವ್ ಎನರ್ಜಿ ಕೊಡುತ್ತೆ. ಯಾವುದು ಅಂದರೆ ಮೊದಲನೇದು ಕನ್ನಡಿ. ಮಲಗೋ ಕೋಣೆಯಲ್ಲಿ ಕನ್ನಡಿ ಇಡಬಾರ್ದು. ಅದರಲ್ಲೂ ಹಾಸಿಗೆ ಮುಂದೆ ಅಂತೂ ಕನ್ನಡಿ ಇರಲೇಬಾರ್ದು. ನೇರವಾಗಿ ಹಾಸಿಗೆಯನ್ನು ಕಾಣೋ ರೀತಿ ಕನ್ನಡಿಯನ್ನು ಇಟ್ಕೊಳ್ಳೇಬಾರ್ದು. ಕನ್ನಡಿ ಮಲಗಿದಾಗ ಹಾಸಿಗೆ ಆಗಿರ್ಬೋದು, ನಾವಿನ್ನಾದರೂ ಇರ್ಬೋದು, ಅದು ಪ್ರತಿಫಲನ ನೀಡಬಾರ್ದು. ಕನ್ನಡಿ ಯಾವಾಗಲೂ ನಮ್ಮದನ್ನು ಪ್ರತಿಬಿಂಬಿಸ ಅದನ್ನು ಹೆಚ್ಚು ಮಾಡುತ್ತೆ. ನಾವು ಮಲಗೋದು, ಆ ಥರ ಇರೋದು, ಅಥವಾ ನಾವು ರೂಮಲ್ಲಿ ಯಾವ ಜಗಳ ಆಡೋದು, ಅದನ್ನೆಲ್ಲ ನೋಡಿದ್ರೆ ಅದು ಅದನ್ನು ಹೆಚ್ಚು ಮಾಡೋ ರೀತಿ ಇರುತ್ತೆ. ಹಾಗಾಗಿ ಮಲಗೋ ಕೋಣೆಯಲ್ಲಿ ಕನ್ನಡಿ ಇರಬಾರ್ದು. ಅಕಸ್ಮಾತ್ ನೀವು ಏನಾದರೂ ಕನ್ನಡಿಯನ್ನು ಇಟ್ಕೊಂಡಿದ್ರೆ ಅದಕ್ಕೆ ಅಕಸ್ಮಾತ್ ನೀವು ಬೀರುವನ್ನು ಇಟ್ಕೊಂಡಿರ್ತೀವಿ, ಅದರಲ್ಲಿ ಕನ್ನಡಿ ಇರುತ್ತೆ ಅನ್ನೋದಂದರೆ ನೀವು ಮಲಗೋಬೇಕಾದ್ರೆ ಅಂದರೆ ರಾತ್ರಿ ಹೊತ್ತು ಅದನ್ನು ಮುಚ್ಚಿ ಮಲ್ಕೊಳ್ಳೋದು ತುಂಬ ಒಳ್ಳೆಯದು. ಈ ರೀತಿ ಏನಾದರೂ ಮಾಡಲಿಲ್ಲ, ಕನ್ನಡಿ ಇಟ್ಕೊಂಡಿತ್ತು ಅಂದರೆ ಇದು ನಕಾರಾತ್ಮಕ ಶಕ್ತಿಯನ್ನು ಹೆಚ್ಚು ಪ್ರತಿಫಲಿಸುತ್ತೆ. ಮತ್ತು ನಿದ್ರೆ ಸಮಸ್ಯೆ, ಮಾನಸಿಕ ಒತ್ತಡ, ವೈವಾಹಿಕ ಜೀವನದಲ್ಲೂ ಕೂಡ ಕೆಲವೊಂದು ತೊಂದರೆಗಳನ್ನ ಕೊಡ್ಬೋದು. ರಾತ್ರಿಯಲ್ಲಿ ಅದನ್ನು ಬಟ್ಟೆಯಿಂದ ಮುಚ್ಚಿ ಇಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಇನ್ನು ಎರಡನೇದಾಗಿ ಎಲೆಕ್ಟ್ರಿಕ್ ಐಟಮ್ಸ್.
ನಾವು T V, laptop, mobile charger ಅಥವಾ ಎಲೆಕ್ಟ್ರಿಕ್ ಸಾಧನಗಳು ಯಾವುದಾದ್ರೂ ಇರ್ಬೋದು, ಐರನ್ ಬಾಕ್ಸ್, ಹೀಟರ್, ಈ ಥರ ಎಷ್ಟೊಂದು ವಸ್ತುಗಳನ್ನ ಯೂಸ್ ಮಾಡ್ತಿರ್ತೀವಿ. ಅದನ್ನೆಲ್ಲ ನಾವು ಬೆಡ್ರೂಮಲ್ಲಿ ಎಲ್ಲೂ ಜಾಗ ಇಲ್ಲ ಅಂತ ಬೆಡ್ರೂಮಲ್ಲಿ ಅಥವಾ ಮಂಚದ ಕೆಳಗಡೆ ಇಟ್ಕೊಂಡ್ಬಿಡ್ತೀವಿ. ಆದರೆ ಆ ರೀತಿ ಮಾಡಬಾರ್ದು, ಯಾವುದೇ ಕಾರಣಕ್ಕೂ ಅಲ್ಲಿ ಇಡಬಾರ್ದು. ಈ ರೀತಿ ಇಡೋದ್ರಿಂದ ಏನಾಗುತ್ತೆ, ಆ ವಿದ್ಯುತ್ ಕಾಂತೀಯ ತರಂಗಗಳನ್ನ ಅದು ಹೊರಸೂಸೋದ್ರಿಂದ ಅದು ಆರೋಗ್ಯದ ಮೇಲೆ ನೆಗೆಟಿವ್ ಫಾರ್ಮೇಷನ್ ಅಂತ ಮಾಡುತ್ತೆ. ಅಂದರೆ ಆರೋಗ್ಯವನ್ನು ಹಾಳು ಮಾಡೋದಕ್ಕೆ ಹೋಗುತ್ತೆ. ಹಾಗಾಗಿ ವಸ್ತುಗಳನ್ನ ಮನೆಯಲ್ಲಿ ಇಡ್ ಅಂದರೆ ಬೆಡ್ರೂಮಲ್ಲಿ ಇಡಬಾರ್ದು. ಇನ್ನು ನೆಕ್ಸ್ಟು ಮುರಿದ ಅಥವಾ ಹಳೆಯ ವಸ್ತುಗಳು. ಅಂದರೆ ಹಳೆ ಬಟ್ಟೆಗಳಿರುತ್ತವೆ, ಯಾವುದಾದ್ರೂ ಮುರಿದೋಗಿರೋ ಪೀಠೋಪಕರಣಗಳಿರುತ್ತವೆ, ಅಥವಾ ಎಲೆಕ್ಟ್ರಿಕ್ ಐಟಮ್ಸ್ಗಳಾಗ್ಬೋದು, ಯಾವುದೋ ಒಂದು ಯೂಸ್ ಮಾಡ್ತಾ ಇರಲ್ಲ, ಅಂದರೆ ಅದು ಹಾಳಾಗ್ಬಿಟ್ಟಿರುತ್ತೆ. ನಾವು ಸಾಮಾನ್ಯವಾಗಿ ಏನು ಮಾಡ್ತೀವಪ್ಪ ಅಂದರೆ ಅದನ್ನು ಮುಂದೆ ಯಾವಾಗಲೇ ರೆಡಿ ಮಾಡಿಸ್ಕೊಂಡಾಯ್ತು, ಏನಕ್ಕಾದ್ರು ಉಪಯೋಗಕ್ಕೆ ಬರುತ್ತೆ ಅಂತ ಎತ್ತಿ ಇಟ್ಟಿರ್ತೀವಿ. ಅದು ಮನೆಯಲ್ಲೇ ಇಡಬಾರ್ದು. ಅದು ಮನೆಯಲ್ಲಿ ಅದು ಅವಶ್ಯಕತೆ ಇದೆ ಅಂದರೆ ಅದನ್ನು ಇಟ್ಕೋಬೇಕು. ಅವಶ್ಯಕತೆ ಇಲ್ಲ, ಅದು ಹಾಳಾಗಿದೆ ಅಂತಂದಾಗ ಅದನ್ನು ವೇಸ್ಟ್ ಮಾಡಿ ಅದನ್ನು ವೇಸ್ಟ್ ಮಾಡೋದು ತುಂಬ ಒಳ್ಳೆಯದು. ಈಗ ಕೆಲವೊಂದು ಏನಾಗುತ್ತೆ ಅಂದರೆ ಬಟ್ಟೆಗಳಿರ್ಬೋದು, ಅದು ಏನೋ ಒಂಚೂರು ಆಲ್ಟ್ರ್ ಮಾಡಿದ್ರೆ ಸರಿ ಹೋಗುತ್ತೆ ಅಂತ ಇಟ್ಕೊಂಡಿರ್ತೀವಿ, ಅಥವಾ ಯಾವುದೋ ಒಂದು ಚೇರೋ ಏನೋ ಮುರಿದೋಗಿರುತ್ತೆ, ಅದನ್ನು ಏನಕ್ಕಾದ್ರು ಬೇಕಾಗತ್ತೆ ಆಮೇಲೆ ರೆಡಿ ಮಾಡಿಸ್ಕೊಂಡಾಯ್ತು ಅಂತ. ಆಮೇಲೆ ಈ ಕೆಲವೊಂದು ಪಾತ್ರೆಗಳು ತಗ್ಗಾಗಿರ್ತವೆ, ಅಂಥ ಪಾತ್ರೆಗಳನ್ನ ಯೂಸ್ ಮಾಡ್ತಿರ್ತಾರೆ. ಅದನ್ನೆಲ್ಲ ಮಾಡಬಾರ್ದು, ಅದೇ ನೆಗೆಟಿವ್ ಎನರ್ಜಿನ ಕೊಡುತ್ತೆ. ಅದರಲ್ಲೂ ಇಂಥ ವಸ್ತುಗಳನ್ನ ಮಲಗೋ ಕೋಣೆಯಲ್ಲಿಟ್ಟರೆ ಅವ್ರ ಜೀವನದಲ್ಲಿ ಅಡೆತಡೆಗಳು ಸೃಷ್ಟಿಯಾಗುತ್ತೆ. ಏನಾದರೂ ಕೆಲಸ ಮಾಡೋಕ್ಕೋದ್ರೆ ಅದು ಆಗೋದಿಲ್ಲ. ಯಾವಾಗಲೂ ಮಲಗೋ ಕೋಣೆ ಸ್ವಚ್ಛವಾಗಿರಬೇಕು ಮತ್ತು ಅಲ್ಲಿ ಗಾಳಿ ಬೆಳಕು ಚೆನ್ನಾಗಿ ಬರೋ ರೀತಿ ಇರಬೇಕು. ಇನ್ನು ನೆಕ್ಸ್ಟು ಚೂಪಾದ ವಸ್ತುಗಳು, ಯಾವುದು ಚಾಕು, ಕತ್ರಿ ಅಥವಾ ಕತ್ತಿಗಳು, ಇಂಥ ಚೂಪಾದ ವಸ್ತುಗಳು, ಯಾವುದೇ ರೀತಿ ಚೂಪಾದ ವಸ್ತುಗಳಿರ್ಬೋದು, ಅದು ಮಲಗೋ ಕೋಣೆ ಅಂದರೆ ಬೆಡ್ರೂಮಲ್ಲಿ ಇಟ್ಕೋಬಾರ್ದು. ಇದು ಕೂಡ ಅಶುಭವನ್ನು ಸೂಚಿಸುತ್ತೆ. ಇದರಿಂದನೂ ಕೂಡ ಮಾನಸಿಕ ಒತ್ತಡ ಬರೋದು ಮತ್ತು ಸಂಬಂಧಗಳಲ್ಲಿ ಬಿರುಕು ಕಾಣೋದು ಇದೆಲ್ಲ ಆಗತ್ತೆ. ಹಾಗಾಗಿ ಮಲಗೋ ಕೋಣೆಯಲ್ಲಿ ಇವುಗಳನ್ನ ಇಡಬಾರ್ದು. ಮತ್ತು ಅಡುಗೆ ಮನೆಯಲ್ಲಿ ಚಾಕು ಇದನ್ನೆಲ್ಲ ಇಡಬೇಕು, ಅದು ಅದು ಯಾರಿಗೂ ಕೈಗೂ ಸಿಗದೇ ಇರೋ ರೀತಿ ಇಟ್ಕೋಬೇಕು. ನೆಕ್ಸ್ಟು ನಕಾರಾತ್ಮಕ ಚಿತ್ರಗಳು, ಅಂದರೆ ಹಿಂಸೆ ಮಾಡ್ತಾ ಇರೋದು, ಯಾರಿಗಾರು ಬೈತಾ ಇರೋದು, ಯಾರಿಗಾರು ಶೋಷಣೆ ಮಾಡ್ತಾ ಇರೋದಾಗಿರ್ಬೋದು, ಯುದ್ಧ ಆಗಿರ್ಬೋದು ಮಾಡೋ ಥರದಾಗಿರ್ಬೋದು, ಕಾಡು ಪ್ರಾಣಿಗಳಿರ್ಬೋದು, ಅಳೋ ಜನರಿರ್ಬೋದು, ಯಾವುದಾದ್ರೂ ಅದು ನೋಡಿದ್ರೆ ಭಯ ತರಿಸುವಂಥ ಚಿತ್ರಗಳಿರ್ಬೋದು. ಈ ಥರ ಚಿತ್ರಗಳನ್ನ ಮಲಗೋ ಕೋಣೆಯಲ್ಲಿ ಇಡಬಾರ್ದು. ಇದರಿಂದ ಮಾನಸ ಅದು ನೋಡ್ತಾ ಇದ್ರೆ ನಮಗೆ ಮನಸ್ಸಿನಲ್ಲಿ ಏನೋ ಒಂಥರ ವಿಚಿತ್ರ ಭಾವನೆ ಬರೋದ್ರಿಂದ ಅದು ಮಾನಸಿಕ ಶಾಂತಿಯನ್ನು ಕದಡುತ್ತೆ ಮತ್ತು ನಿದ್ರೆ ಮೇಲೂ ಕೂಡ ಪರಿಣಾಮವನ್ನು ಬೀರುತ್ತೆ. ಹಾಗಾಗಿ ಈ ಥರದ್ದು ಇಡಬಾರ್ದು. ನಿಮ್ಗೆ ಹಾಕೋಬೇಕು ಅಂದರೆ ಪ್ರಕೃತಿದು ಹೂವಿರೋದು, ಅಂದರೆ ಪ್ರೀತಿಯ ಸಂಕೇತಗಳಿರುವಂಥದ್ದು, ಅಂದರೆ ಅದನ್ನು ನೋಡಿದ್ರೆ ನಮಗೆ ಖುಷಿ ಆಗಬೇಕು ಅಂಥ ಚಿತ್ರಗಳನ್ನ ಹಾಕೋಬೇಕು. ಇನ್ನು ನೆಕ್ಸ್ಟು ಪೂಜಾ ಸಾಮಗ್ರಿಗಳು. ಮಲ್ಗೋ ಕೋಣೆ ಅಂದರೆ ನಾವು ಮಲ್ಕೊಳ್ಳೋದು, ವಿಶ್ರಾಂತಿ ತಗೊಳ್ಳೋದು ಅಂತ ಆಗುತ್ತೆ. ಅಲ್ಲಿ ದೇವರ ಮನೆ ಇಡುವಂಥ ಪೂಜಾ ಸಾಮಗ್ರಿಗಳಿರ್ಬೋದು, ದೇವ್ರ ಫೋಟೋಗಳಿರ್ಬೋದು, ಯಾವುದೂ ಕೂಡ ಅಲ್ಲಿ ಇಡಬಾರ್ದು. ಯಾಕಂದರೆ ಅದು ದೇವರು ಅಂದರೆ ಆಧ್ಯಾತ್ಮಿಕ ಅಂತ ಹೇಳ್ತೀವಿ. ಇಲ್ಲಿ ಮಲಗೋ ಕೋಣೆಯಲ್ಲಿ ನಾವು ಆಧ್ಯಾತ್ಮಿಕತೆಯನ್ನು ತರಬಾರ್ದು. ಅಂದರೆ ನಾವು ಅಲ್ಲಿ ದೇವ್ರನ್ನ ಸ್ಮರಿಸ್ಬೋದು, ಆದರೆ ಅಲ್ಲಿ ಇದನ್ನೆಲ್ಲ ಇಟ್ಕೊಳ್ಬಾರ್ದು. ಅದು ನಿದ್ರೆಯಲ್ಲಿ ಭಂಗವನ್ನು ತರುವಂಥದ್ದಾಗತ್ತೆ. ಮತ್ತು ಪೂಜಾ ಸ್ಥಳವನ್ನು ನಾವು ಈಶಾನ್ಯ ಮೂಲೆಯಲ್ಲಿ ಇಡೋದು ತುಂಬ ಶುಭ ಅಂತ ಹೇಳ್ತಾರೆ.
ಇದಿಷ್ಟು ಮಲಗೋ ಕೋಣೆಯಲ್ಲಿ ಯಾವ ವಸ್ತುಗಳನ್ನ ಇಡಬೇಕು ಇಡಬಾರ್ದು ಅಂತ ತೋ ಹೇಳಿರೋಂಥ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ನೋಟಿಫಿಕೇಷನ್ ಸೆಲೆಕ್ಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಜೊತೆಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ಗೂ ಕೂಡ ಶೇರ್ ಮಾಡಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.